ನಮ್ಮ ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘ ರಿಜಿಸ್ಟರ್ಡ್ ಗ್ರಾಮಚಾವಡಿ ಕೊಣಾಜೆ ಇದರ ಒಂದು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೆಯೇ ಸೇವಾ ಇದನ್ನು ಮನಗಂಡು ಕರ್ನಾಟಕ ಸರ್ಕಾರ ಈ ವರ್ಷದ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಮ್ಮ ಸಂಘಕ್ಕೆ ಅರ್ಪಿಸಿದೆ. ನಮ್ಮ ಸಂಘ ಕಳೆದ 45 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿ ಈಗ ಕೆಲವೊಂದು ನಮ್ಮ ಹಿರಿಯರು ದೈವಾಧೀನರಾಗಿದ್ದಾರೆ, ಅವರ ಕೂಡ ಶ್ರಮ ಇದೆ. ಹಾಗೆಯೇ ನಮ್ಮ ಈಗ ಇರುವಂಥ ಎಲ್ಲ ಹೆಚ್ಚಿನ ಪದಾಧಿಕಾರಿಗಳು, ಸರ್ವ ಸದಸ್ಯರು, ಸ್ವಜಾತಿ ಬಾಂಧವರು ಈ ಒಂದು ಪುರಸ್ಕಾರದಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಈ ಸಂಘಕ್ಕೆ ಸಂದಂಥ ಗೌರವ ಏನಿದೆ ಇದೆಲ್ಲವೂ ಕೂಡ ನಮ್ಮ ಮಾಜಿ ಅಧ್ಯಕ್ಷರುಗಳಿಗೆ, ಹಾಗೆಯೇ ಹಿರಿಯ ಚೇತನಗಳು, ನಮ್ಮ ಅಗಲಿದಂಥ ಹಿರಿಯ ಚೇತನಗಳು, ಹಾಗೆಯೇ 5 ಗ್ರಾಮದ ಎಲ್ಲ ಸ್ವಜಾತಿ ಬಾಂಧವರಿಗೂ ಕೂಡ ಇಲ್ಲಿ ಹೆಚ್ಚಿನ ನಮ್ಮ ಸ್ವಜಾತಿ ಬಾಂಧವರು ಬಂದಿದ್ದಾರೆ. ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಅರ್ಪಿಸಿದ್ದೇನೆ. ಹಾಗೆಯೇ ಈ ಪುರಸ್ಕಾರಕ್ಕೆ ತುಂಬ ಜನ ಶಿಫಾರಸನ್ನು ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಸಂಘದ ವತಿಯಿಂದ ಕೃತಜ್ಞತೆಯನ್ನು ಅರ್ಪಿಸ್ತಾ ತುಂಬ ಸಂತೋಷ ಆಗ್ತಾ ಇದೆ.
ಓಕೆ ಸರ್, ಈ ಪ್ರಶಸ್ತಿ ನಿಮ್ಮ ಸಂಘದ ಸೇವೆಗೆ ಮತ್ತಷ್ಟು ಪುಷ್ಟಿಯನ್ನು ನೀಡ್ತದೆ.
ಈ ಪ್ರಶಸ್ತಿ ಹಾಗೂ ತಲೆಗೆ ಹಾಕಿದಂಥ ಪೇಟ ಆಗಿರ್ಬೋದು, ಕೈಯಲ್ಲಿ ಹಿಡಿದಂಥ ಪುರಸ್ಕಾರ ಇರ್ಬೋದು, ಇದು ಇನ್ನಷ್ಟು ನಮಗೆ ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಖಂಡಿತವಾಗಿ ಇನ್ನಷ್ಟು ಹೆಚ್ಚಿನ ಸೇವೆಯನ್ನು ಮಾಡುವಂಥ ಯೋಗ ಭಾಗ್ಯವನ್ನು ನಾವು ಆ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಯಲ್ಲಿ ಹಾಗೂ ಎಲ್ಲ ದೈವ ದೇವರುಗಳಿಗೂ ಕೂಡ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೇವೆ.